ಸ್ನೇಹಿತರೆ ನಮಸ್ಕಾರ, ಕಾನಿಷ್ಕ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ಹೊಲದಲ್ಲಿ ಸಿಲ್ವರ್ ಗಿಡ ಹಾಕ್ಕೊಂಡಿದ್ದೀನಿ. ಈ ಸಿಲ್ವರ್ ಗಿಡದ ಮಧ್ಯದಲ್ಲಿ ಒಂದು ಬಾಳೆ ಗಿಡ ಹಾಕ್ಕೊಂಡಿದ್ದೀನಿ. ಎರಡು ಸಿಲ್ವರ್ ಗಿಡದ ಮಧ್ಯದಲ್ಲಿ ಒಂದು ಬಾಳೆ ಗಿಡ ಹಾಕ್ಕೊಂಡಿದ್ದೀನಿ. ನೋಡಿರಿ, ಇದೊಂದು, ಇಲ್ಲೊಂದು ಸಿಲ್ವರ್ ಗಿಡ, ಅಲ್ಲೊಂದು ಸಿಲ್ವರ್ ಗಿಡ, ಅದರ ಮಧ್ಯದಲ್ಲಿ ಒಂದು ಬಾಳೆ. ಈ ಬಾಳೆ ಆಗಲೇ 1.5 ತಿಂಗಳ ಬಾಳೆ. ಕಳೆ ಜಾಸ್ತಿ ಆಗೈತೆ, ಇನ್ನು ಕಾಂಗ್ರೆಸ್ ಗಿಡ ಬೀಜ ಆಗಿಲ್ಲ, ಹಂಗಾಗಿ ಬೇಗ ಕಳೆ ತೆಗೆಸ್ಕೊಂಡು ಮತ್ತು ಆ ಬಾಳೆ ಗಿಡದ ಬುಡಕ್ಕೆ ಹಾಕಿಸ್ತೀನಿ. ಯಾಕಂದರೆ ಅದರಿಂದ ಸ್ವಲ್ಪ ಗೊಬ್ಬರ ಆಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ. ಮತ್ತು ಈ ಎರಡು ಡಿಸ್ಟೆನ್ಸ್ ಸೆಂಟ್ರಲ್ಲಿ ಮೆಣಸಿನ ಗಿಡ ಹಾಕ್ಕೊಂಡಿದ್ದೀನಿ. ಈಗ ಈ ಮೆಣಸಿನ ಗಿಡ 15 ದಿನದ ಮೆಣಸಿನ ಗಿಡ. ಒಂದ್ಸರಿ ಬೇರುಳು ಆಡಬಾರ್ದಂತ ಒಂದ್ಸರಿ ಔಷಧಿ ಹಾಕಿದ್ದೀನಿ. ಅದಾದಮೇಲೆ NPK water soluble ಹಾಕಿದ್ದೀನಿ. ಈಗ ಮತ್ತೆ ನೀರು ಬಿಟ್ಟಿಲ್ಲ, ಕುಂಟೆ ಹೊಡೆಸ್ಬೇಕಾಗಿರುತ್ತೆ ಅಂತ ನೀರು ಬಿಟ್ಟಿದ್ದಿಲ್ಲ. ನೆಲ ಎಲ್ಲ ಮೆದುವಾಗೈತೆ, ಚೆನ್ನಾಗೈತೆ. ನೋಡಿ ನೆಲ ಎಷ್ಟು ಸ್ಮೂತ್ ಐತೆ. ಇದೆಲ್ಲ ಕಳೆ ತೆಗೆಸ್ಕೋಬೇಕು. ಕಳೆ ತೆಗೆಸ್ಕೊಂಡು ಇದ್ರ ಬುಡಕ್ಕೆ ಹಾಕಿಸ್ತೀನಿ. ನೋಡಿ ನೋಡಿ, ಗಿಡ ಕಾಣಿಸ್ತಾನೆ ಇಲ್ಲ. ಈ ರೀತಿ ಎಲ್ಲ ಇದ್ರ ಸುತ್ತ ಇರೋದೆಲ್ಲ ಕಿತ್ಬಿಟ್ಟು ಮತ್ತೆ ಇದ್ರ ಬುಡಕ್ಕೆ ಹಾಕಬೇಕು. ಇದೇ ಹಸಿರೆಲ್ಲ ಗೊಬ್ಬರ ಆಗುತ್ತೆ ಅದಕ್ಕೆ. ಬಾಗಿಬಿಟ್ಟೈತಿದ್ದು ಗಿಡ. ಗಿಡ ಎಲ್ಲ ಆರೋಗ್ಯವಾಗಿ ಬೆಳೆದಿದ್ದಾವೆ. ನೋಡಿ, ಚೆನ್ನಾಗಿದೆ ಮೆಣಸಿನ ಗಿಡ. ಬಾಳೆ ನೋಡಿ, ಬಾಳೆನೂ ಚೆನ್ನಾಗೈತೆ. ಈಗ ಸದ್ಯ ಕೂಲರ್ ಸಿಗ್ತಾ ಇಲ್ಲ. ಮೆಕ್ಕೆಜೋಳದ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆಯೇ ಇದ್ದಾರೆ. ಇನ್ನೊಂದು ವಾರದೊಳಗೆ ಮುಗಿಯುತ್ತೆ ಮೆಕ್ಕೆಜೋಳದ ಸೀಸನ್ನು. ಅವಾಗ ಸಿಗ್ತಾರೆ, ಅವಾಗ ಕಳೆ ತೆಗೆಸ್ಕೊಂತೀನಿ. ನೋಡಿ ಈಗ ಯಾವ ರೀತಿ ಕಾಣಿಸ್ತಾ ಇದೆ. ನೋಡಿ, ಆ ಕಡೆ ಅಲ್ಲಿ ಬೇಸಾಯ ಮಾಡ್ತಾ ಇದ್ದಾರೆ.
ಗೇಕ್ ಭಾಳ ಆಗೈತೆ, ಇದು ಹೋಗಲ್ಲ. ಇದು ಸಣ್ಣದಿದ್ದಂಗಲೇ ಕಿತ್ತಕ್ಕೆ ನೀರು ಬಿಟ್ಟು. ನೋಡಿ, ಆ ಕಡೆ ಕಾಣಿಸ್ತಾ ಇರೋದು ನಮ್ಮದು ಅಡಿಕೆ. ನೋಡಿ, ಇಲ್ಲೆಲ್ಲ ಮತ್ತೆ ಆಗಲೇ ಕಾಂಗ್ರೆಸ್ ಗಿಡ ಎಷ್ಟು ಹುಟ್ಟಿದಾವೆ, ಇವನ್ನೆಲ್ಲ ಕಳೆ ತೆಗೆಸ್ಕೋಬೇಕಿದು. ನೋಡಿ, ಬಾಳೆ ತುಳಿದ್ಬಿಟ್ಟೈತೆ. ಬೇಸಾಯ ಮಾಡ್ಬೇಕಾದ್ರೆ ಬಾಳೆನ ತುಳಿದೈತೆ, ಮತ್ತೆ ಏನಾಗಲ್ಲ, ಚಿಗುರುತ್ತೆ ಹಂಗೆ ಮೇಲೆ ಕೆದ್ದಳುತ್ತಿದ್ದು. ಸಪೋರ್ಟ್ ಕೊಟ್ಟಿದ್ದೀನಿ. ನಾಗರಾಜ, ಸ್ವಲ್ಪ ಬಾಳೆಯಿಂದ ಈ ಕಡೆಗೆ ಬಾ, ಬಾಳೆಯಿಂದ ಈ ಕಡೆಗೆ ಬಾ. ಸ್ವಲ್ಪ ಒಂದು ಬಾಳೆ ತುಳಿದೈತೆ ಗಿಡ. ಆ ಕಡೆ ಗಿಡನೂ ಗ್ಯಾಪ್ ನೋಡು, ಒಟ್ಟು ಆ ಕಡೆ ಟಚ್ ಆಗದಂಗೆ ಈ ಕಡೆ ಎಷ್ಟಾಗುತ್ತೆ ಅಷ್ಟು ಬಾ. ನೋಡಿ, ಆ ರೀತಿ ಆಗ್ತಾಯಿದೆ. ನೋಡಿ, ಕರೆಕ್ಟ್ ಇಲ್ಲಿ ಬರ್ತೈತೆ ಮಣ್ಣು.